ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ವೈದ್ಯರ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯ, ದಬ್ಬಾಳಿಕೆ, ಹಲ್ಲೆ ಹಾಗೂ ವೈದ್ಯಕೀಯ ವಿದ್ಯಾರ್ಥಿ ಅತ್ಯಾಚಾರ ಕೊಲೆ ಪ್ರಕರಣವನ್ನು ಖಂಡಿಸಿ ಚಿಂತಾಮಣಿಯಲ್ಲಿ ವೈದ್ಯರು ಆಸ್ಪತ್ರೆಗಳನ್ನು ಬಂದ್ ಮಾಡಿ ಶನಿವಾರ ಪ್ರತಿಭಟನೆ ನಡೆಸಿದರು.
We want justice. We want justice. We want justice. We want justice. We want justice.
ಪಶ್ಚಿಮ ಬಂಗಾಳದಲ್ಲಿ ನಡೆದ ವೈದ್ಯಕೀಯ ವಿದ್ಯಾರ್ಥಿಯ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರುವವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು, ಸರ್ಕಾರಗಳು ವೈದ್ಯರ ರಕ್ಷಣೆಗೆ ನಿಲ್ಲಬೇಕು ಹಾಗೂ ವೈದ್ಯರ ಮತ್ತಿತರ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಚಿಂತಾಮಣಿಯಲ್ಲಿ ಎಲ್ಲ ಖಾಸಗಿ ಆಸ್ಪತ್ರೆಗಳು ಹಾಗೂ ಸರ್ಕಾರಿ ಆಸ್ಪತ್ರೆ ವೈದ್ಯರಿಂದ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಮೆರವಣಿಗೆಯು ನಗರದ ಪ್ರವಾಸಿ ಮಂದಿರದಿಂದ ಆರಂಭವಾಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನೆ ಮೆರವಣಿಗೆ ಮಾಡಿ, ತದನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಅವರಿಗೆ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಡಾಕ್ಟರ್ ಜಯಂತಿರವರು ಮಾತನಾಡಿ, ಬಂಗಾಳದ ಸರ್ಕಾರಿ ಆರ್ ಜೆ ಕಾರ್ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿ ಮೇಲೆ ಅತ್ಯಾಚಾರವೆಸಗಲು ಕಾರಣೀಭೂತರಾದವರು ಯಾರು, ಇದಕ್ಕೆ ಸಹಕರಿಸಿದವರು ಯಾರು ಹಾಗೂ ಇದರ ಹಿಂದಿನ ರಹಸ್ಯಗಳ ಬಗ್ಗೆ ಕೂಲಂಕುಷವಾಗಿ ತನಿಖೆಯಾಗಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಇತ್ತೀಚೆಗೆ ಅಪ್ರಾಪ್ತ ಮಕ್ಕಳ, ಮಹಿಳೆಯರ ಮೇಲೆ ಒಂದಲ್ಲ ಒಂದು ರೀತಿಯ ಅತ್ಯಾಚಾರಗಳು ನಡೆಯುತ್ತಿದ್ದು, ಇದರಿಂದ ಪ್ರಾಣ ಉಳಿಸುವ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿ ಮೇಲೆ ಅತ್ಯಾಚಾರವೆಸಗಿರುವುದು ಬೇಸರದ ಸಂಗತಿಯಾಗಿದ್ದು, ಕೂಡಲೇ ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿ ರಾಜ್ಯ ಸರ್ಕಾರವು ಕೈಜೋಡಿಸಿ ಬಂಗಾಳ ಸರ್ಕಾರ ಈ ಪ್ರಕರಣ ಕುರಿತು ತನಿಖೆ ನಡೆಸಿ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಕೋರಿದರು. ಈ ಪ್ರತಿಭಟನೆಯಲ್ಲಿ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳ ಎಲ್ಲ ವೈದ್ಯರು, ಸಿಬ್ಬಂದಿ ಮತ್ತಿತರರು ಭಾಗವಹಿಸಿದ್ದರು.
ಕಲ್ ಕೋಲ್ಕತ್ತಾದಲ್ಲಿ ನಡೆದಿರುವಂಥ ಕೊಲೆ ಮತ್ತು ಅತ್ಯಾಚಾರ, ಡಾಕ್ಟರ್ ಮೇಲೆ ನಡೆದಿರುವಂಥ ಕೊಲೆ ಮತ್ತು ಅತ್ಯಾಚಾರನ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆ ಆರ್ಗನೈಸ್ ಮಾಡಿದ್ದೀವಿ. ಆ, ಬರೀ ಹೆಂಗಸರಲ್ಲಿ, ಬರೀ ಡಾಕ್ಟರ್ಸಲ್ಲಿ ಮಾತ್ರ ಅಲ್ಲ, ಹೆಂಗಸರಲ್ಲಿ ತುಂಬ ಈ ನಡುವೆ ಅತ್ಯಾಚಾರಗಳು, ಕೊಲೆಗಳು ಜಾಸ್ತಿ ನಡೀತಾ ಇದೆ. ಅದನ್ನೆಲ್ಲ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಅದೇ ಅಲ್ಲದೆ ಇತ್ತೀಚೆಗೆ ಡಾಕ್ಟರ್ಸ್ ಮೇಲೆ ಕೂಡ ಹಲ್ಲೆ ನಡೀತಾ ಇದೆ. ತುಂಬ ಡಾಕ್ಟರ್ಸ್ ಮೇಲೆ, ಆ, ಆ, ಕರ್ತವ್ಯ ನಿರ್ವಾಹಿತ ಡಾಕ್ಟರ್ಸ್ ಮೇಲೆ ತುಂಬ ಹಲ್ಲೆಗಳನ್ನ ನಡೀತಾ ಇದೆ. ಅದನ್ನೆಲ್ಲ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಆ, ಪಾಲ್ಗೊಳ್ತಾ ಇದ್ದೀವಿ. ನಮಸ್ತೆ.
ನಮ್ಮ ಭಾರತ ದೇಶದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನ. ಸ್ವಾತಂತ್ರ್ಯ ಬ- ಭಾರತಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದರೂ ಸಹ ಮಹಾತ್ಮ ಗಾಂಧಿ ಹೇಳಿದ ಹೇಳಿದ ರೀತಿ ಯಾವ ದಿನ ಒಂದು ಹೆಂಗಸು ಅರ್ಧರಾತ್ರಿಯಲ್ಲಿ ಯಾವುದೇ ಭಯ ನಿರ್ಭಯದಿಂದ ಓಡಾಡ್ತಾಳೆ, ಏನು ತೊಂದರೆ ಇಲ್ದಿರ ಸೇಫ್ ಆಗಿ ಓಡಾಡ್ತಾಳೆ, ಆ ದಿನ ನಮ್ಮ ದೇಶಕ್ಕೆ ಇಂಡಿಪೆಂಡೆನ್ಸ್, ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ ನಾವು ಹೇಳಬಹುದು ಅಂತ ಹೇಳಿ ಹೇಳ್ತೇವೆ, ಹೇಳಿದ್ದಾರೆ. ಆದ್ರೆ ಈಗ ಸೆವೆಂಟಿ ಏಟ್ ಏಯ್ಟ್ ಇಯರ್ಸ್ ಆದ ನಂತರ ಸಹ ಹೆಣ್ಣು ಮಕ್ಕಳಿನ ಮೇಲೆ ದೌರ್ಜನ್ಯ ಎಲ್ಲೆಡೆಯೂ ನಡೀತಾನೇ ಇದೆ. ಸೊ ಈ ದೌರ್ಜನ್ಯ ಬಂದು ಆ, ಎಲ್ಲೋ ಒಂದು ಒಂದ್ಸಲ ನಿರ್ಭಯ ಕೇಸ್ನಲ್ಲಿ ಬಸ್ಸಲ್ಲಿ ಆಗಿರುವಂಥದ್ದು. ಈಗ ನೋಡಿದ್ರೆ ಮತ್ತೆ ಇವಾಗ ಒಂದು ಮೆಡಿಕಲ್ ಕಾಲೇಜಲ್ಲಿ ಒಂದು ಹೆಣ್ಣು ಮಗಳ ಮೇಲೆ, ಕೆಲಸ ಮಾಡ್ತಿರೋ ಆನ್ ಡ್ಯೂಟಿ ಇರುವಂತಹ ಡಾಕ್ಟರ್ಸ್ ಮೇಲೆ ಈ ತರ ಆಗಿರೋದನ್ನ ಖಂಡಿಸಿ ಈ ಹೋರಾಟ ಮಾಡಿ ನಾವು ಎಲ್ಲ ಡಾಕ್ಟರ್ಸ್ಗೆ ಹಾಗೂ ಎಲ್ಲ ಹೆಣ್ಮಕ್ಳಿಗೂ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಎಮರ್ಜೆನ್ಸಿ ಸರ್ವಿಸಸ್ ಯಾವುದು ತುರ್ತು ತುರ್ತು ಚಿಕಿತ್ಸೆಗೆ ಯಾವುದೇ ಯಾವುದೇ ಇವ್ರಿಗೆ ಯಾ- ಯಾವುದೇ ನಾಗರಿಕರಿಗೆ ಏನು ತೊಂದರೆ ಆಗದೇ ಇರೋ ರೀತಿಯಲ್ಲಿ ನಾವು ಬರೀ ಒ ಪಿ ಡಿ ಅಷ್ಟೇ ಕ್ಲೋಸ್ ಮಾಡಿ ನಾವು ನಮ್ಮ ಹೋರಾಟವನ್ನ ಶಾಂತಿಯುತವಾಗಿ ಮಾಡ್ತಾ ಇದ್ದೀವಿ.
ಬೇಕಂತ ಈ ಪ್ರತಿಭಟನೆ ನಾವೇನ್ ಮಾಡ್ತಾ ಇದ್ದೀವಿ, ಇಂಡಿಯನ್
ಲೋಗೋ ಡೌನ್ ಮಾಡಿ ರೈಟಲ್ಲೇ.
I D A ಅಂತ ಹೇಳ್ತೀವಿ ನಾವು. I M A ಜೊತೆಗೆ ಸೇರ್ಬಿಟ್ಟು ಈ ಪ್ರತಿಭಟನೆ ಮಾಡ್ತಾ ಇರೋದು. ಇದು ತುಂಬಾ ಅಂದ್ರೆ ತುಂಬಾ ಹೀನವಾದ ಕಾರ್ಯ ಇದು. ಆಕ್ಚುಲ್ ಆಗಿ ನಮ್ಗೆಲ್ಲ ಕೇಳಕ್ಕೆ, ಟಿವಿ ನ್ಯೂಸ್ ನೋಡಕ್ಕೆ, ಯಾರೋ ನಮ್ಗೆ ಹೇಳ್ತಾ ಇದ್ರೆ ತುಂಬಾ ಸುಲಭ ಇರುತ್ತೆ. ಬಟ್ ಇದು ಯಾರ ಮೇಲೆ ಅತ್ಯಾಚಾರ ನಡೆದಿರುತ್ತೆ, ಅವರ ಸಂಬಂಧಿಕರು, ಅವರ ತಂದೆ ತಾಯಿ, ಅವ್ರಿಗೆಲ್ಲ ಈ ಮಾತು ತಿಳಿದ ಮೇಲೆ ಅವರ ಜೀವನ ಯಾವ ಥರ ಇರುತ್ತೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗೋದೇ ಇಲ್ಲ. ಆ್ಯಕ್ಚುಲ್ ಆಗಿ ಏನಿದೆ ಅಂತಂದರೆ, ನಂದು ಒಂದು ರಿಕ್ವೆಸ್ಟ್ ಈ ಇದರಲ್ಲಿ, ಇಷ್ಟು ಮಟ್ಟಿಗೆ ನಮ್ಮ ಭಾರತ ದೇಶದಲ್ಲಿ ಕ್ರೈಮ್ ಬೆಳೆದು ಬಿಟ್ಟರೆ ಹೆಣ್ಣು ಮಕ್ಕಳಿಗೆ ಏನು ಪ್ರೊಟೆಕ್ಷನ್ ಅನ್ನೋದು ಇರೋ ಇರೋದೇ ಇಲ್ಲ. ಅದಕ್ಕೆ ರೂಲ್ಸ್ ತುಂಬ ಸ್ಟ್ರಿಕ್ಟಾಗಿ ಮಾಡಬೇಕು. ಪರ್ಟಿಕ್ಯುಲರ್ಲಿ ಈ ಇದು ಅತ್ಯಾಚಾರ, ರೇಪ್ ಅಂತ ಏನು ನಾವು ಇದು ಮಾಡ್ತೀವಿ, ಅದಕ್ಕೆ ನಂದು ಒಂದು ರಿಕ್ವೆಸ್ಟ್ ಏನಿದೆ ಅಂತಂದರೆ, ನಾನು ಹೇಳೋದು, ಈ ಸೌದಿ ಸಿಸ್ಟಮ್ ಏನಿದೆ, ಈ ಥರ ಎಲ್ಲ ಮಾಡೋದವರಿಗೆ ಇಮಿಡಿಯೇಟ್ ವೆರಿ ನೆಕ್ಸ್ಟ್ ಡೇ ಆ ಸಿಟಿನಲ್ಲಿ ಆ ಇದರಲ್ಲಿ ಯಾವುದೊಂದು ದೊಡ್ಡ ಸರ್ಕಲ್ ಇರುತ್ತೆ, ಇಮಿಡಿಯೇಟ್ ಅವ್ರಿಗೆ ಗಲ್ಲಿಗೆ ಏರಿಸಬೇಕು. ಈ ಥರ ಶಿಕ್ಷೆ ಒಂದು ನಾಲ್ಕು ಕಡೆ ನಡೆದಿದೆ ಅಂತಂದರೆ ಆಮೇಲೆ ಈ ಥರ ಅತ್ಯಾಚಾರಗಳೆಲ್ಲ ಮಾಡೋಕ್ಕೆ ಹೆದರ್ಕೊಳ್ತಾರೆ. ಈ ಸಿಸ್ಟಮ್ ಯಾವಾಗವರೆಗೂ ಬರಲ್ಲ, ಅಷ್ಟುವರೆಗೂ ಈ ಇಡಿಯಟ್ಸ್ನ ನಾವು ಈ ಕಾರ್ಯಗಳೆಲ್ಲ ಮಾಡೋಕ್ಕೆ ನಾವು ಸ್ಟಾಪ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಇಲ್ಲ, ಅವರ ಮಾತಾಡಿ.
ಈ ಕಡೆ ಕ್ಯಾಮ್ರಾ ನೋಡಿ ಮಾತಾಡಿ ಮೇಡಮ್.
Today we have all assembled here uh, to protest against the uh, crime which uh, which occurred on a uh, young lady resident at Kolkata on eighth, uh, ninth of August. So we have uh, planned to close all our uh, O P D services for twenty-four hours.
And we plan to mar- uh, take a protest march uh, and hand over a memorandum to the Tahsildar. We asked for protection to the doctors and uh, uh, women as a whole. And uh, uh, we want, we ask for uh, a better uh, working environment uh, for us to like uh, do our duties well. We condemn this uh, heinous uh, crime and we ask for justice uh, as soon as possible. Jai Karnataka, Jai Hind, Jai Karnataka.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.